ಅಟ್ಲೀಸ್ಟ್ ಸೊಂಟ ನೋವು ಎಲ್ರಿಗೂ ಬರುತ್ತೆ. ಯಾಕೆ ಬರುತ್ತೆ, ಯಾವಾಗ ತೋರಿಸ್ಕೋಬೇಕು, ಯಾವಾಗ ಇಂಪಾರ್ಟೆಂಟು, ಯಾವಾಗ ಸರ್ಜರಿ ಮಾಡಬೇಕು? ನರ ಸತ್ತ ಮೇಲೆ ಸತ್ತೋಯ್ತು ಮತ್ತು ವಾಪಸ್ ಬರೋದಿಲ್ಲ. ಆ ಸಾಯಕ್ಕೆ ಮುಂಚೆ ನಾವು ಕಾಪಾಡಿಕೊಂಡ್ರೆ ಜೀವನ ಪರ್ಯಂತ ಚೆನ್ನಾಗಿರ್ಬೋದು. ಇಲ್ಲಿ
ನಿಮಗೆ ಪದೇ ಪದೇ ಸೊಂಟ ನೋವು ಬರ್ತಾ ಇದೆಯಾ? ಸ್ವಲ್ಪ ಯಾವ ಮಾಡಿದ್ರೂ ಕೂಡ ನೀವು ಶಾಶ್ವತವಾಗಿ ಅಂಗವಿಕಲರಾಗಬಹುದು. ಎಲ್ಲಿ ಚಿಕಿತ್ಸೆ ಪಡೆಯಬೇಕು, ಯಾವ ವೈದ್ಯರನ್ನು ಸಂಪರ್ಕಿಸಬೇಕು, ಏನು ಕಾರಣದಿಂದ ಸೊಂಟ ನೋವು ಬರುತ್ತೆ ಎಂಬುದರ ಸಂಪೂರ್ಣ ಅರಿವನ್ನು ಮೂಡಿಸಿದ್ದಾರೆ ಸ್ಪರ್ಶ ಆಸ್ಪತ್ರೆ ಮತ್ತು ನ್ಯೂರೋ ಸೆಂಟರ್ನ ಖ್ಯಾತ ನರರೋಗ ತಜ್ಞರಾದ ಡಾಕ್ಟರ್ ವರದರಾಜ್ರವರು.
ಯಾವಾಗಲಾದ್ರೂ ಅವರಿಗೆ ಒಂದು ಸೊಂಟ ನೋವು ಕಾಣಿಸ್ಕೊಂತು ಅಂದರೆ ಇಲ್ಲಿ ನಮಗೆ ಮೊದಲು ಮೂಲ ನೋಡಬೇಕು. ಏನು ಮೂಳೆ ತೊಂದರೆ ಆದರೂ ಸೊಂಟ ನೋವು ಬರ್ಬೋದು, ಮಾಂಸಖಂಡಕ್ಕೆ ತೊಂದರೆ ಆದರೂ ಸೊಂಟ ನೋವು ಬರ್ಬೋದು, ಇಲ್ಲ ನರ ಪ್ರೆಸ್ ಆಗ್ತಿದ್ರೂ ಸೊಂಟ ನೋವು ಬರ್ಬೋದು. ಅದ್ರ ಜೊತೆಗೆ ಏನಾಗುತ್ತೆ, ಒಂದು ನಾವು ಇಲ್ಲಿ ತಿಳ್ಕೊಬೇಕಾಗಿರೋದು, ಯಾವುದೇ ಒಬ್ಬ ಮನುಷ್ಯನಿಗೆ ಎಲ್ಲಾದರೂ ಲಾಂಗ್ ಜರ್ನಿ ಟ್ರಾವೆಲ್ ಮಾಡಿದ್ದಾರೆ, ವೆಹಿಕಲ್ ಟೂ ವೀಲರ್ ಆಗಲಿ ಕಾರಲ್ಲಾಗಲಿ, ಅವಾಗ ಬರೀ ನಮಗೆ ಸೊಂಟ ನೋವು ಅಷ್ಟೇ ಬರ್ತಾ ಇದೆ, ಅದು ಕಾಲುಗಳಿಗೆ ಬರ್ತಾ ಇಲ್ಲ ಅಂದರೆ ಆವಾಗಲಷ್ಟೇ ಅವರು ಒಂದಿನ ಎರಡು ದಿನ ವೇಟ್ ಮಾಡಲಿ, ಪರವಾಗಿಲ್ಲ, ತೊಂದರೆ ಇಲ್ಲ. ಆದರೆ ಯಾವುದೇ ಒಬ್ಬ ಮನುಷ್ಯನಿಗೆ ಇಲ್ಲ ಏನಾದರೂ ಭಾರ ಎತ್ತುತ್ತಾರೆ, ಇಲ್ಲ ಟ್ರಾವೆಲ್ ಮಾಡ್ಕೊಂಬರಲಿ, ಸೊ ಆ ಒಂದು ಸಂದರ್ಭದಲ್ಲಿ ಸೊಂಟ ನೋವಿಂದ ಏನಾದರೂ ಕಾಲಿಗೆ ಬರ್ತಾ ಇದೆ ನೋವು, ಕೆಲವರಿಗೆ ಪಾದದವರೆಗೂ ನೋವು ಬರುತ್ತೆ, ಅದನ್ನೇ ನಾವು ಸಯಾಟಿಕ ಅಂತ ಕರೀತಾರೆ ಕಾಮನ್ ಲ್ಯಾಂಗ್ವೇಜಲ್ಲೆಲ್ಲ. ಅವರು ಈಗ ಸಯಾಟಿಕ ಸಯಾಟಿಕ್ ಅಂತಿರ್ತಾರೆ ಬಂದು. ಸೊ ಅದು ಯಾಕಂತಾರೆ ಅಂದರೆ ಸಯಾಟಿಕ್ ನರ್ವ್ ಅಂತಕ್ಕಂಥ ಒಂದು ಅದು ಒತ್ತಡ ಬಿದ್ದಿರುತ್ತೆ, ಅದು ಲಂಬೋಸ್ಯಾಕ್ರಲ್ ಸೆಗ್ಮೆಂಟಿಂದ ಬರ್ತಕ್ಕಂಥ ನರ್ವ್ಸ್ ಅದು. ಸೊ ಸೊಂಟ ನೋವು ಕಾಲಿಗೆ ಬರ್ತಾ ಇದೆ ಅಂತ ಅಂದರೆ ಆವಾಗ ಹುಷಾರಾಗಬೇಕು. ಅಂದರೆ ಈಗ ಅರ್ಥ ಹೇಳ್ಕೋಬೇಕಂದ್ರೆ ಇದನ್ನ ಸೊಂಟ ಸ್ವಿಚ್ ಬೋರ್ಡ್ ಥರ, ಸ್ವಿಚ್ ಬೋರ್ಡಿಂದ ನಮ್ಗೆ ವೈರ್ ಕನೆಕ್ಷನ್ ಹೇಗಿರುತ್ತೆ ಬಲ್ಬ್ಗೆ, ಸೊ ಅದೇ ಥರ ನಮ್ಗೆ ಏನು ಮಾಡ್ತೀವಿ, ಅದು ನರ್ವ್ ಹೋಗಿ ಎಲ್ಲೋ ಒಂದು ಕಡೆ ಎಂಡ್ ಆಗುತ್ತೆ. ಕೆಲವ್ರಿಗೆ ಏನಾಗುತ್ತೆ, ಪಾದದ ಮೇಲ್ಗಡೆ ನಂಬನೆ ಸ್ಟಾರ್ಟ್ ಆಗಿಬಿಡುತ್ತೆ. ಕೆಲವರಿಗೆ ಹೆಬ್ಬೆರಳಿರುತ್ತಲ್ಲ, ಯಾವುದು ಕಾಲಿಂದು ಮೈನ್ ತಂಬು ಇರುತ್ತಲ್ಲ ಕಾಲಿಗೆ, ಅದು ಮೇಲೆ ಎತ್ತಕ್ಕೆ ಬರಲ್ಲ. ಎಷ್ಟೋ ಜನಕ್ಕೆ ವೀಕ್ನೆಸ್ ಕಾಣಿಸ್ಕೊಳುತ್ತೆ ಅವ್ರಿಗೆ. ಚಪ್ಪಲಿ ಹಾಕ ಅವ್ರು ಹೆಂಗೆ ವೀಕ್ನೆಸ್ ಕಾಣಿಸ್ಕೊಳುತ್ತೆ ಅಂದರೆ ಚಪ್ಪಲಿ ಹಾಕಕ್ಕೆ ಬರಲ್ಲ, ಚಪ್ಪಲಿ ಹಾಕೊಳಕ್ಕೆ ಹೋಗ್ತಾರೆ, ಗ್ರಿಪ್ ಹಿಡಿಯಲ್ಲ, ಬಿದ್ದು ಬಿದ್ದು ಹೋಗ್ತಾ ಇರತ್ತೆ. ಇನ್ನು ಕೆಲವ್ರಿಗೆ ಏನಾಗ್ಬಿಡುತ್ತೆ, ಕಾಲು ಹಿಂಗೆ ಎತ್ತಿಡ್ಬೇಕಾದ್ರೆ ಹಿಂಗೆ ಹೊಡ್ಕೊಂಡು ಹೊಡ್ಕೊಂಡು ಅಂದರೆ ನೆಲಕ್ಕೆ ತಾಗಿಸ್ಕೊಂಡು ಹೋಗ್ತಾ ಇರ್ತಾರೆ, ಅಂದರೆ ಪೂರ್ತಿ ಮೇಲೆ ಕೆತ್ತಿ ಇಡಕ್ಕೆ ಬರೋದಿಲ್ಲ. ಸೊ ಈ ಥರ ಏನಾದರೂ ಸಿಂಪ್ಟಮ್ಸ್ ಕಾಣಿಸ್ಕೊತಾ ಇದೆ ಅವ್ರಿಗೆ ಅಂದರೆ ಅವಾಗ ಇಮಿಡಿಯೇಟ್ಲಿ ಅವರು, ಈಗ ನರರೋಗ ತಜ್ಞರು ಅವ್ರಿಗೆ ಸಿಗಲಿಲ್ಲ ಅವರ ಆಸುಪಾಸು ಅಂದ್ರೂ ಒಂದು ಅಂದರೆ ನಾವು ಏನು ಹೇಳ್ತೀನಿ ಅಂದರೆ ಆ ಒಂದು ಪ್ರೊಫೆಷನಲ್ ಬಗ್ಗೆ ಗೊತ್ತಿರುತ್ತೆ ಅಂತ ಕಡೆ, ಈಗ ಮೂಳೆ ಡಾಕ್ಟರ್ ಆಗಿರ್ಬೋದು, MD physician ಆಗಿರ್ಬೋದು. ಸೊ ಈ ಥರ ಡಾಕ್ಟರ್ ಕಡೆ ಹೋದ್ರು ಅವರು ಒಂದು ಡಯಾಗ್ನೋಸಿಸ್ಗೆ ಬಂದು ಈ ಥರ ಇರ್ಬೋದು ಅಂತ ಹೇಳಿ ಅವರಿಗೆ ಒಂದು ಪ್ರಾಪರ್ ಗೈಡೆನ್ಸ್ ಕೊಡ್ತಾರೆ. ಸೊ ಇದು ಬೇಕಾ, ಇದು ಬೇಡ ಅಂತ ಹೇಳ್ತಾರೆ. ಸೊ ಎರಡನೇ ಮಾತು, ಇದು ನಮಗೆ ಜನ ತಿಳ್ಕೊಬೇಕಾಗಿರ್ತಕ್ಕಂಥದ್ದು, ಯಾವಾಗ ಹಾಸ್ಪಿಟ್ಲಿಗೆ ಹೋಗಬೇಕು, ಯಾವಾಗ ನೀವು ಮೆಡಿಸಿನ್ ತೊಗೊಂಡು ಸುಮ್ಮನೆ ಇರಬಹುದು ಅಂತ ಹೇಳಿದೆ. ಈಗ ಎರಡನೇದು, ಈಗ ಹಾಸ್ಪಿಟ್ಲಿಗೆ ಹೋಗ್ತೀರಾ, ಅಲ್ಲಿ ಏನಾಗುತ್ತೆ, ಈಗ ಒಂದು ಸ್ಕ್ಯಾನ್ ಏನಾದ್ರು ಮಾಡಿಸ್ತಾರೆ, ಎಕ್ಸ್ರೇ ಅಥವಾ MRI ಮಾಡಿಸ್ತೀವಿ, ನರದ ಮೇಲೆ ಒತ್ತಡ ಇರುತ್ತೆ.
ಡಿಸ್ಕ್ ಪ್ರೊಲ್ಯಾಪ್ಸ್ ಅಂತೀವಿ ಅದನ್ನ. ಇಲ್ಲ ಅಂತ ಹೇಳಿದ್ರೆ ಕೆಲವರಿಗೆ ಸ್ಪಾಂಡಿಲೋಸಿಸ್ ಅಂತ ಆಗಿರುತ್ತೆ. ಯೂಶಲಿ ಏಜ್ 50 ವರ್ಷ ಆದಮೇಲೆ ಸ್ಪಾಂಡಿಲೋಸಿಸ್ ಆಗುತ್ತೆ. ಒಂದು 20 ವರ್ಷದಿಂದ 45-50 ವರ್ಷದವರೆಗೂ ಡಿಸ್ಕ್ ಪ್ರೊಲ್ಯಾಪ್ಸ್ ಆಗೋ ಚಾನ್ಸ್ ಭಾಳ ಇರುತ್ತೆ. ಯಾರು ಬಗ್ಗಿ ಈ ಥರ ವೇಟ್ ಎತ್ತೋದು, ಸಡನ್ ಆಗಿ ಮಲ್ಕೊಂಡಿದ್ದು ಮುಂದಕ್ಕೆ ಏಳೋದಾಗ್ಲಿ, ಇಲ್ಲ ಬಗ್ಕೊಂಡು ಏನಾದರೂ ಈ ಥರ ಎಳೆಯೋದಾಗ್ಲಿ ಮಾಡ್ತಾರಲ್ವಾ, ಅವಾಗ ಏನಾಗ್ಬಿಡುತ್ತೆ, ಈ ಮುಂದ್ಗಡೆ ಇರ್ತಕ್ಕಂಥ ಡಿಸ್ಕ್ ಮೇಲೆ ಏನಾಗುತ್ತೆ, ಪ್ರೆಷರ್ ಜಾಸ್ತಿ ಬಿದ್ದು ಅದು ಹಿಂದ್ಗಡೆ ಲೀಕ್ ಆಗ್ಬಿಡುತ್ತೆ. ಆ ಒಳಗಡೆ ಡಿಸ್ಕ್ ಅಂತ ಏನು ಹೇಳ್ತೀವಿ ನಾವು, ಸುತ್ತ ಗಟ್ಟಿ ಇರುತ್ತೆ, ಒಳಗಡೆ ಲಿಕ್ವಿಡ್ ಥರ ಇರುತ್ತೆ. ಆ ಲಿಕ್ವಿಡ್ ಏನಾಗುತ್ತೆ, ಒಡೆದೋದ್ಮೇಲೆ ಸುತ್ತ ಗಟ್ಟಿ ಇರೋದು ಲೀಕ್ ಆಗಿ ಬಂದು ನರದ ಮೇಲೆ ಕೂತ್ಕೊಳ್ಳುತ್ತೆ ಅಂತ. ಆವಾಗ ಅಕ್ಯೂಟ್ ಪ್ರೊಲ್ಯಾಪ್ಸ್ ಆದಲ್ಲಿ ಆವಾಗ್ಲೂ ನಮ್ಗೆ MRI ನೋಡಿದಲ್ಲಿ ನಮಗೆ ಹೇಳಿದ್ನಲ್ಲ ರ್ಯಾಡಿಕ್ಯುಲರ್ ಪೈನ್ಸ್ ಅಂತ, ಕಾಲಿಗೆ ಬರ್ತಕ್ಕಂಥ ಪೈನು ಸ್ವಲ್ಪ ಓಕೆ, ಅವರು ತಡ್ಕೊಳ್ಳೋ ಮಟ್ಟಕ್ಕಿದ್ದಾರೆ ಮೆಡಿಸಿನ್ಸಲ್ಲಿ, ಕಾಲು ಜೋಮ್ ಬರ್ತಾ ಇಲ್ಲ, ಸೆನ್ಸೇಷನ್ ಕಡಿಮೆ ಆಗಿಲ್ಲ, ಯೂರಿಂದು ಮತ್ತು ಮೋಷನ್ದು ತೊಂದರೆ ಆಗಿಲ್ಲ ಅಂತ ಅಂದ್ರಷ್ಟೇ ಅವಾಗ ಏನು ಮಾಡ್ಬೋದು ಅವರು, ಕನ್ಸರ್ವೇಟಿವ್ ಮ್ಯಾನೇಜ್ಮೆಂಟ್ ಅಂದರೆ ಮೆಡಿಸಿನ್ಸಲ್ಲೇ ವಾಸಿ ಮಾಡ್ಕೋಬೋದು. ಅಂದರೆ ಇನ್ನೊಂದು ಜ್ಞಾಪಕ ಇಟ್ಕೋಬೇಕಿಲ್ಲಿ, ಸುಮಾರು ಯಾವುದೇ ಒಂದು ಡಿಸ್ಕ್ ಪ್ರೊಲ್ಯಾಪ್ಸ್ ಆಗಲಿ ಸ್ಪಾಂಡಿಲೋಸಿಸ್ ಆಗಲಿ ಸುಮಾರು 80% ಜನಕ್ಕೆ ಸರ್ಜರಿ ಇಲ್ಲದೇ ಗುಣ ಆಗ್ತಾರೆ. ಎಲ್ರಿಗೂ ಸರ್ಜರಿ ಬೇಕಿರಲ್ಲ, ಅದನ್ನು ಮತ್ತೆ ತಪ್ಪು ಕಲ್ಪನೆ ಇಟ್ಕೋಬಾರ್ದು. ಏನು ಈಗ ತೊಂದರೆ ಆದ ತಕ್ಷಣ ಆಪರೇಷನ್ ಬೇಕು ಅಂತ ಅನ್ಕೋಬಾರ್ದು. ಅದಕ್ಕೂ ಮೆಡಿಕಲ್ ಮ್ಯಾನೇಜ್ಮೆಂಟ್ ಅಂತ ಮಾತ್ರೆ ಔಷಧಿಗಳಿರ್ತವೆ, ಅದೇನಿರುತ್ತೋ ಫಿಸಿಯೋಥೆರಪಿನ ಮತ್ತೊಂದಂತ ಅದನ್ನ ನಾವು ಡಿಸೈಡ್ ಮಾಡ್ತೀವಿ ಈ ಪೇಷಂಟ್ಗೆ ಏನು ಬೇಕಾಗುತ್ತೆ ಅಂತ. ಎರಡನೇದು, ಇಲ್ಲ ಇವ್ರಿಗೆ ಸಿಂಪ್ಟಮ್ ಸ್ಟಾರ್ಟ್ ಆಗ್ಬಿಟ್ಟಿದೆ ಬೇರೆದೆಲ್ಲಾನು, ಪ್ರಜ್ಞೆ ಅಂದರೆ ಅಲ್ಲಿ ನಮಗೆ ಸ್ಪರ್ಶ ಕೊಡ್ತಾಗ್ತಾ ಇಲ್ಲ, ವೀಕ್ನೆಸ್ ಆಗ್ತಾ ಇದೆ, ಇಲ್ಲ ಅಂತ ಹೇಳಿದ್ರೆ ಆ ವೀಕ್ನೆಸ್ ಜೊತೆಗೆ ಏನಾಗುತ್ತೆ, ನಡಿಬೇಕಾದ್ರೆ ಆಗ್ತಿಲ್ಲ, ಯೂರಿನ್ ತೊಂದರೆ ಆಗ್ತು, ಮೋಷನ್ ತೊಂದರೆ ಆಯಿತು ಅಂದರೆ ಅವಾಗ ಯಾವುದೇ ಕಾರಣಕ್ಕೂ ಯೋಚನೆ ಮಾಡಬಾರ್ದು, ಇಮ್ಮಿಡಿಯೇಟಾಗಿ ಹೋಗಬೇಕು. ಅವಾಗ ಇಮ್ಮಿಡಿಯೇಟಾಗಿ ಆಪ್ರೇಷನ್ ಬೇಕಾಗುತ್ತೆ. ಅವಾಗ ಎಕ್ಸ್ಕ್ಯೂಸ್ ಇಲ್ಲ ಅಲ್ಲಿ, ಅಂದರೆ ಇನ್ನೊಂದು 2 ದಿನ ವೆಯ್ಟ್ ಮಾಡೋಣ, ಇನ್ನೊಂದು 2 ದಿನ ವೆಯ್ಟ್ ಮಾಡೋಣ ಅನ್ನೋ ಒಂದು ಈ ಪರಿಕಲ್ಪನೆಗೆ ಹೋಗಬಾರ್ದು. ಅವಳು ಕೆಲವರು ತಪ್ಪು ಮಾಹಿತಿ ಕೊಡ್ತಾರೆ, ಇಲ್ಲ ನೀವು ಹೋಗಿ ಟ್ರ್ಯಾಕ್ಷನ್ ಹಾಕ್ಬಿಡಿ ಸ್ವಲ್ಪ ಸರಿ ಹೋಗುತ್ತೆ, ನೀವು ಹೋಗಿ ಏನೋ ಏನೋ ಮಾಡ್ತಾರೆ ಅದನ್ನು ಹೊಡಿತಾರೆ ಆಗುತ್ತೆ, ಇನ್ನು ಆಕುಪಂಚರ್ ಅಂತ ಮಾಡ್ತಾರೆ. ಈ ಆಕುಪಂಚರ್ ಮಾಡೋದಾಗ್ಲಿ ಟ್ರ್ಯಾಕ್ಷನ್ ಆಗೋದಾಗ್ಲಿ ಇವೆಲ್ಲ ಒಂದು ಜ್ಞಾಪಕ ಇಟ್ಕೊಳ್ಳಿ, ನಮಗೆ ಆ ಸದ್ಯಕ್ಕೆ ನೋವನ್ನು ಕಡಿಮೆ ಮಾಡೋಕ್ಕೆ ಟ್ರೀಟ್ಮೆಂಟ್ ಅಲ್ಲ ಅದು, ಅಂದರೆ ಅವ್ರಿಗೆ ಆಗ್ತಿರ್ತಕ್ಕಂಥ ಒಂದು ನೋವನ್ನು ಕಡಿಮೆ ಮಾಡೋದಕ್ಕಷ್ಟೇ ಸೀಮಿತ ಅದು. ಒಳಗಡೆ ಇರೋ ಕಾಯಿಲೆನ ವಾಸಿ ಮಾಡೋಕ್ಕಲ್ಲ. ಒಳಗಡೆ ಕಾಯಿಲೆ ವಾಸಿ ಆಗಬೇಕು ಅಂದರೆ ಮೊದಲು ಏನು ಇದೆ ಅಂತ ತಿಳ್ಕೊಬೇಕು. ಕಾಯಿಲೆ ಸ್ಪಾಂಡಿಲೋಸಿಸ್ ಆಗಿದೆಯಾ, ಇಲ್ಲ ಬರೀ ಮಸಲ್ ಸ್ಪ್ರೈನ್ ಆಗಿರುತ್ತೆ ಕೆಲವರಿಗೆ ಟ್ರಾವೆಲ್ ಮಾಡೋದಲ್ಲೆಲ್ಲ, ಅವ್ರಿಗೂ ನೋವಿರುತ್ತೆ, ಅವ್ರಿಗೆ ಸ್ವಲ್ಪ ದಿನ ಮಾತ್ರೆ ತೊಗೊಂಡ್ರೆ ಸರಿ ಹೋಗುತ್ತೆ, ಅವ್ರಿಗೆ ವ್ಯಾಯಾಮ ಹೇಳ್ಕೊಡ್ತೀವಿ. ಡಿಸ್ಕ್ ಪ್ರೊಲ್ಯಾಪ್ಸೇ ಆಗಿತ್ತು ಒಂದು ಸಮಯ ಅಂತ ಹೇಳಿದ್ರೆ, ನರದ ಮೇಲೆ ಕಂಪ್ರೆಷನ್ ಆಗಿತ್ತು, ಅದರಿಂದ ನಮಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರೆ ಆವಾಗ ವೆಯ್ಟ್ ಮಾಡಬಾರ್ದು. ತೊಂದರೆ ಆಗ್ತಿಲ್ಲ ನಮಗೆ ಫಿಸಿಕಲಿ, ಬರೀ ನೋವು ಅಷ್ಟೇ ಇದೆ, ಅದನ್ನು ತಡೆಗಟ್ಕೋ ಮಟ್ಟಕ್ಕಿದೆ ನಮಗೆ ಅಂತಂದ್ರಷ್ಟೇ ಆವಾಗ ಕನ್ಸರ್ವೇಟಿವ್ ಮ್ಯಾನೇಜ್ಮೆಂಟ್ ಅಂತ ಒಂದು 2 ತಿಂಗಳು 3 ತಿಂಗಳು ಮಾಡ್ತಿದ್ದಂಗೆ ಸೊ ಅದೆಲ್ಲ ನೋವೆಲ್ಲ ಕಡಿಮೆ ಆಗುತ್ತೆ. ಅಂದರೆ ಒಂದು ತಿಳ್ಕೊಬೇಕಿರೋದು, ಸೊಂಟ ನೋವು ಸಿಂಪಲ್ಲಿಂದ ಬಹಳ ಕಾಂಪ್ಲಿಕೇಶನ್ಸ್ವರೆಗೂ ಯಾವ ಥರ ಆದರೂ ಪ್ರೆಸೆಂಟ್ ಆಗ್ಬೋದು. ಆ ಟೈಮನ್ನು ನೀವು ಕಳ್ಕೊಂಡ್ರೆ, ಎಸ್ಪೆಷಲಿ ನಮಗೆ ನರಗಳ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಪ್ರತಿಯೊಂದಕ್ಕೂ ಮೋಸ್ಟ್ ಆಫ್ the ಪ್ರತಿಯೊಂದಕ್ಕೂ ಅನ್ನೋದಕ್ಕಿಂತ ಮೋಸ್ಟ್ ಆಫ್ 90% ನಮ್ಮ ಬಾಡಿ ಪಾರ್ಟ್ಸ್ ಅಲ್ಲಿ ಏನಾಗುತ್ತೆ ಅಂದ್ರೆ ರೀಜನ್ರೇಷನ್ ಅಂತೀವಿ. ಎಲ್ಲ ಸೆಲ್ಸ್ಗೂ ರೀಜನ್ರೇಷನ್ ಇದೆ. ಅಂದ್ರೆ ಸತ್ತ ಮೇಲೆ ಮತ್ತೆ ರೀಜನ್ರೇಷನ್ ಆಗ್ತವೆ. ಆದರೆ ನರಕ್ಕಿಲ್ಲ. ಒಂದು ಸಾರಿ ನರ ಸತ್ತ ಮೇಲೆ ಸತ್ತೋಯ್ತು, ಮತ್ತು ವಾಪಸ್ ಬರೋದಿಲ್ಲ. ಆ ಸಾಯಕ್ಕೆ ಮುಂಚೆ ನಾವು ಕಾಪಾಡ್ಕೊಂಡ್ರೆ ಜೀವನ ಪರ್ಯಂತ ಚೆನ್ನಾಗಿರ್ಬೋದು. ಇಲ್ಲ ಅಂತ ಹೇಳಿದ್ರೆ ಜೀವನ ಪರ್ಯಂತ ಅವರು ಏನಂತೀವಿ ನಾವೀಗ ಕುಂಠಿತವಾಗಿ ಲೈಫ್ ಲೀಡ್ ಮಾಡಬೇಕಾಗತ್ತೆ. ಸೊ ಆ ಕುಂಠಿತವನ್ನ ಅವಾಯ್ಡ್ ಮಾಡ್ಕೋಬೇಕು ಅಂದ್ರೆ ಟೈಮ್ಲಿ ಯಾರಿಗೆ ತೋರಿಸ್ಬೇಕು, ಎಲ್ಲಿ ತೋರಿಸ್ಬೇಕು ಅಂತ ಜನಕ್ಕೆ ಗೊತ್ತಿರಬೇಕು. ಆ ಕಾಯಿಲೆ ಬಗ್ಗೆ ಮಿನಿಮಲ್ ಮಾಹಿತಿ ಕೊಟ್ಟೆ ನಾನು ಇವತ್ತು. ಅಟ್ಲೀಸ್ಟ್ ಸೊಂಟ ನೋವು ಎಲ್ರಿಗೂ ಬರುತ್ತೆ, ಯಾಕೆ ಬರುತ್ತೆ, ಯಾವಾಗ ತೋರಿಸ್ಕೋಬೇಕು, ಯಾವಾಗ ಇಂಪಾರ್ಟೆಂಟು, ಯಾವಾಗ ಸರ್ಜರಿ ಮಾಡಬೇಕು. ಎಲ್ಲಿ ಬಂದವರಿಗೆಲ್ಲ ಸರ್ಜರಿ ಇರೋದಿಲ್ಲ, 80% ಮೆಡಿಕಲ್ ಮ್ಯಾನೇಜ್ಮೆಂಟ್ ಇರುತ್ತೆ. ಅದನ್ನು ತಲೆ ಇಟ್ಕೊಳ್ಳಿ. ಕೆಲವರೆಲ್ಲ ಡಾಕ್ಟರ್ ಹತ್ರ ಹೋಗಂದ್ರೆ ಹೋಗೋದಿಲ್ಲ, ಏನಕ್ಕಂದ್ರೆ ಹೋದ್ರೆ ಆಪರೇಷನ್ ಹೇಳ್ತಾರೆ ಅಂತ. ಅದೊಂದು ತಪ್ಪು ಮಾಹಿತಿ ಇದೆ. ಇನ್ನೊಂದು ಕಡೆ ಬಂದವರು ಎಷ್ಟೋ ಜನ ಅದನ್ನೇ ಹೇಳ್ತಾರೆ. ಹಾಗಿಲ್ಲ, ಅದು ಬೇಕಿದ್ರಷ್ಟೇ ಆಪರೇಷನ್ ಮಾಡಬೇಕು, ಅನಿವಾರ್ಯ ಇತ್ತು ಬೇಕಂದ್ರೆ, ಇಲ್ಲ ಬೇಕಾಗಿಲ್ಲ. ಇದೊಂದನ್ನ ಜನ ಅರ್ಥ ಮಾಡಿಕೊಂಡು, ಸೊ ಈ ಥರ ಒಂದು ಸೊಂಟದ ಸಮಸ್ಯೆಗಳು ಬಂದಾಗ ಡಿಸ್ಕ್ ಪ್ರೊಲ್ಯಾಪ್ಸ್ ಆಗಿರ್ಬೋದು, ಸ್ಪಾಂಡಿಲೋಸಿಸ್ ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟ ಹಾಸ್ಪಿಟಲ್ ಇಲ್ಲಿಗೆ ಬರ್ಬೇಕಂತಿಲ್ಲ, ನಿಮ್ಗೆ ಎಲ್ಲಿ ಹತ್ತಿರದಲ್ಲಿ ಸಂಬಂಧಪಟ್ಟ ಡಾಕ್ಟರ್ ಇದ್ರೆ ಅವ್ರಿಗೆ ತೋರಿಸ್ಕೊಂಡು ನಿಮ್ಮ ನಿಮ್ಮ ಒಂದು ಆರೋಗ್ಯನ ಕಾಪಾಡ್ಕೊಳ್ಳಿ ಅಂತ ಹೇಳೋಕೆ ಇಷ್ಟಪಡ್ತೇನೆ.